ನಮಸ್ಕಾರ ಸ್ನೇಹಿತರೆ, ಇದೊಂದು ಆರು ಎಕರೆ ಬಂದಿರೋಂಥ ಜಾಗ, ಎಲ್ಲ ದುರಸ್ತಿ ಆಗಿದೆ. ಒಂದು ಎರಡು ಮೂರು ಮೂರು ಪಾತ್ರೆ ನೋಡಿ, ಅತ್ತೆ ಬೇಲಿಗೆ ಇದ್ದಾರಲ್ಲ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಿಂಗೆ ಇದೊಂದು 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 ಮೂರು ಪಾತಿ ಅದು ರಸ್ತೆ ಮಾಡಾರೆ ಹೊಸ್ದಾಗಿ. ಇದನ್ನು ತುಂಬ ಜಾಗ ಚೆನ್ನಾಗಿದೆ, ಎಲ್ ಸೇಪ್ ಬರುತ್ತೆ. ಹನೂರಿಂದ ಹತ್ತು ಕಿಲೋಮೀಟ್ರು ನಿಮಗೆ ಈ ಬಂಡಳ್ಳಿ ಕಡೆ ಬರುತ್ತೆ ಇದು. ಹ್ಞೂ ಸೂಪರ್ ಇದೆ ಜಾಗ. ಆರು ಎಕರೆ, ಒಬ್ಬರೇ ಓನರು, ಮೂಲ ಜನರಲು. ಸಾಯಿಲ್ ಬಂದು ಈ ಕಡೆ ಇದೆ. ಇವ್ರು ಎಕರೆ ಒಂದು ಇಪ್ಪತ್ತೆರಡು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ. ಈ ಲೈಟ್ ಕಂಬದಿಂದ ಅಲ್ಲಿವರೆಗೂ ಆಗ ಬರುತ್ತೆ. ಒಂದು ನೋಡಿ ಎಲ್ ಸೇಪ್ ಬರುತ್ತೆ ಜಮೀನು. ಆರು ಎಕರೆ ಇರೋಂಥ ಜಾಗ. ಕೊಳ್ಳೇಗಾಲದಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ನೂರ ಅರವತ್ತು ಕಿಲೋಮೀಟ್ರ್ ಬೆಂಗಳೂರಿಂದ, ಮಳವಳ್ಳಿಯಿಂದ ಅರವತ್ತು ಕಿಲೋಮೀಟ್ರು. ಹಿಂಗೆ ಹೋಗಿ ಅಲ್ಲಿ ಬೆಲೆ ಕಿತ್ತೀರ ಅಲ್ಲಿ ಹೋಗಿ ಆ ಟಿ ಸಿವರೆಗೂ ಮತ್ತು ಅಲ್ಲೇ ಲೆಫ್ಟ್ ಬರುತ್ತೆ, ಬರುತ್ತೆ ಹಿಂಗೆ. ಈ ಬೆಲೆ ಕಿತ್ತಿರಲ್ಲ ಇದೆಲ್ಲ ಹಿಂಗೆ ಹೋಗುತ್ತೆ ಹಿಂಗೆ. ವಿಲೇಜ್ ನಿಯರ್ ಇದೆ ಇದು ನೋಡಿ ಜಾಗ. ಆರು ಎಕರೆ ಅಂತ ಜಾಗ ಇದು. ರಸ್ತೆ ತೋರಿಸ್ತೀನಿ ನಿಮಗೆ. ರಸ್ತೆ ಒಂದು ಹನ್ನೆರಡು ಅಡಿ ಇದೆ ರಸ್ತೆ. ಅಲ್ಲಿಂದ ಆ ಊರಿಂದ ಬರುತ್ತೆ ಅಲ್ಲಿ. ಡಾಮರ್ ರೋಡ್ ಒಂದು ನೂರು ನೂರೈವತ್ತು ಮೀಟ್ರು.